ನಮಸ್ಕಾರ ರೀ ಎಲ್ಲ ನಮ್ಮ ದೊಡ್ಡ ಮಂದಿಗೆ, ನಮ್ಮ ಆಲ್ ಓವರ್ RCB followers ಅದಾರಲ್ಲ, ಫ್ಯಾನ್ಸ್, ಅವರಿಗೆಲ್ಲ ನಮ್ದೊಂದು ನಮಸ್ಕಾರ. ಇವತ್ತು ನಾವು ಹೇಳಕ್ಕೆ ಬಂದಿದ್ದಪ್ಪ ಅಂತ, ಸೋಲು ಗೆಲುವು ಇರೋದನ್ನು. ಇವತ್ತು ಸೋತೀವಿ, ಒಂದು ರನ್ಲೆ ಸೋತೀವಿ. ಅದು ಏನೇನು ಐತಿ ಅಂತ ಮ್ಯಾನೇಜ್ಮೆಂಟ್ನವ್ರಿಗೆ ಅವ್ರಿಗೆ ಗೊತ್ತೈತಿ. ನೋಡ್ತೀವಿ. ನಾವು ಎಷ್ಟೋ ಹೇಳಿದ್ರು ನಮ್ಮ ಬ್ಯಾಟಿಂಗ್ ಮಾತ್ರ ಜಬರ್ದಸ್ತ್ ಐತಿ. ಆದ್ರೆ ಇದು ಏನೈತಿ, ಬಾಲಿಂಗ್ ಮಾತ್ರ ಸ್ವಲ್ಪ ಭಾಳ ಅಂದ್ರೆ ಭಾಳ ಪೂರ್ತಿ ಇದಾಗೈತಿ. ನೋಡೋಣ, ಈ ವರ್ಷ ಅಂತ ನಮಗೆ ಅಟ್ಲೀಸ್ಟ್ ಸೆಮಿಫೈನಲ್ ಮಟನ ಹೋಗೋಕ್ಕಾಗಿಲ್ಲ. ಒಟ್ಟು ಚಲೋ ಆಡ್ಯಾರ ಇವತ್ತು. ಬ್ಯಾಟಿಂಗ್ ಅಂತ್ರಿ ಚಲೋ ಆಗೈತಿ, ಬಾಲಿಂಗ್ ಸ್ವಲ್ಪ ಇನ್ನೂ ಭಾಳ ಕಲ್ಕೋಬೇಕು. ಅವ್ರಂತ್ರಿ ಜಬರ್ದಸ್ತ್ ಆಡ್ಯಾರ ಬಿಡು ಅವರು, KKRದವ್ರಂತ್ರಿ. ಒಬ್ರಿಗಂತ ಒಬ್ರು ಅವರು ಆಡಿದ್ರು. ಆದ್ರೆ ಬಾಲಿಂಗ್ ಮಾತ್ರ ಸ್ವಲ್ಪ ಕಳಪೆ ಪ್ರದರ್ಶನ ಮಾಡಕತ್ತಾರು. ನೋಡೋಣ ಮುಂದಿನ ವರ್ಷ. ಆಲ್ಮೋಸ್ಟ್ ಇವಾಗಂದ್ರೆ ಎಂಟು ಮ್ಯಾಚ್ ಅದು. ನಮ್ಮ ಕಿಂಗ್ ಕೊಹ್ಲಿ ಫಾಸ್ಟ್ ಆಡತ್ತಿದ್ರು. ಅವರ ಇನ್ನೊಬ್ಬ ಹಾಕಿದ್ರಪ್ಪ ಬಾಲ್, ಅದು ನೋ ಬಾಲ್ ಅಂತ ಕಾಸು ಇವರು ರಿವ್ಯೂ ತೊಗೊಂಡ್ರೆ, ಅದ್ರ ನೋ ಬಾಲ್ ಕೊಡಲಿಲ್ಲ. ಇವತ್ತು ಬ್ಯಾಡ್ ಲಕ್ ಇತ್ತು, ಇವತ್ತು ಸೋತೀವಿ. ಅದು ಬರೀ ಒಂದಂದ್ರೆ ಒಂದು ರನ್ಲೇ ಸೋತೀವಿ ರೀ.
Oh my God.
ಅದ್ರಾಗ ನಮ್ಮ ಇವರು ಚಲೋ ಆಡಿದರು ನೋಡಿ, ಜಾಕ್ಸನ್ ಹೇಳತ್ತಿದ್ದೀವಿ, ಜಬರ್ದಸ್ತ್ ಆಡಿದ್ರಿ ಇವತ್ತು. ಎರಡು ಮ್ಯಾಚ್ ಫೇಲ್ ಆಗಿದ್ರು, ಮೂರನೇ ಮ್ಯಾಚ್ ಅಂತ್ರಿ ಅವರು ಪಟ್ಟಿದಾರ್ನು ಹಂಗೆ ಆಡಿದ. ಬ್ಯಾಟಿಂಗ್ ಮಾತ್ರ ಹೇಗೆ ಕೊಡುವಂಗೆ ಐತಿ, ಜಬರ್ದಸ್ತ್ ಐತಿ. ಆದ್ರೆ ಬಾಲಿಂಗ್ ಮಾತ್ರ ಭಾಳ ಅಂದ್ರೆ ಭಾಳ ವೇಸ್ಟ್ ಆಗತೈತಿ. ನೋಡೋಣ ಮುಂದಿನ ಸಲ ಏನು ಯಾರ್ಯಾರು ತೊಗೋತಾರೆ ಹೆಚ್ಚಿಂದ. ಒಂದು ಸ್ವಲ್ಪ ಇವರು ಮ್ಯಾನೇಜ್ಮೆಂಟ್ನವ್ರು ಇನ್ನೂ ನಾವು ನೋಡಬೇಕು. ಆದ್ರೆ ಇನ್ನೇನು ಗೆದ್ದ ಬಿಟ್ಟಿವಪ್ಪ ಅನ್ನೋ ಟೈಮಿಗೆ ಸೋತ್ಬಿಟ್ರು. ಅದಂತ್ರಿ ಏನಾಗಿಬಿಟ್ಟೈತಪ್ಪ ಅಂತಂದ್ರೆ, ನಾವು ಇನ್ನೇನು ಗೆಲ್ಲಕ್ಕೆ ಹೊಂಟವಪ್ಪ ಅನ್ನೋ ಟೈಮಿಂಗ ಪಟ್ ಅಂತ ಕಾಸು ಮ್ಯಾಗಿದ್ದಾರೆ ತೆಳಗೆ ಬಂದ್ಬಿಡ್ತಾರೆ ಅವ್ರು. ಏನು ಮಾಡ್ತೀರಿ, ಪರಿಸ್ಥಿತಿ ಹಂಗಾಗೈತೆ ನಮ್ದು, ಬ್ಯಾಡ ಪರಿಸ್ಥಿತಿ. ಇರಲಿ, ನಾವು ನಂಬ್ಕೊಂಡಿದ್ದೀವಿ ಅವ್ರು ಇವತ್ತರ ಹೊಡಿತಾರಂತೆ, ಒಂದೇ ಅಂದ್ರೆ ಒಂದು ರನ್ಲೇ ಸೋತರು. ಪರವಾಗಿಲ್ಲ, ನೆಕ್ಸ್ಟ್ ಮ್ಯಾಚ್ ಮಾತ್ರ ನಾವು ಹೊಡಿತೀವಿ. ನಮ್ಮ ಕಿಂಗ್ ಕೊಹ್ಲಿದು ಆರೆಂಜ್ ಕ್ಯಾಪ್ ಅಂತ್ರಿ ಫಿಕ್ಸ್ ಇವ್ರಿಗೆ ಹೋದೈತಿ. ಇನ್ನೊಂದು 20 ರನ್ ಹೊಡೆದ್ರೆ ಇತ್ತು. ಇವ್ರು ರಿವ್ಯೂ ತೊಗೊಂಡ್ರು, ಆದ್ರೆ ರಿವ್ಯೂ ಮಾತ್ರ ಅವ್ರ ತರಪೆ ಇತ್ತು, ಅದು ಹೋತು. ಏನು ಮಾಡಕ್ಕೆ ಬರೋಂಗಿಲ್ಲ. ಹಂಗೆ ಹೊಳ್ಳಿನೂ ನಮ್ಮ ರೀ ಕರಣ್ ಶರ್ಮಾ ಅವರು ಆಡತ್ತಿದ್ರು. ಮೂರು ಬಾಲ್ ಮೂರು ಸಿಕ್ಸ್ ರೀ. 6 ಬಾಲು 21 ರನ್ ಇತ್ತು. ಮೂರು ಬಾಲಿಗೆ ಮೂರು ಸಿಕ್ಸ್ ಹಾಕಿದ್ರು, ಅಡ್ಡಿಲ್ಲ. ಆದ್ರೆ ಆಮೇಲೆ ಏನಾಗ್ಬಿಡ್ತು, ಎರಡು ಬಾಲ್ ಮೂರು ರನ್ ಬೇಕಾಗಿದ್ದು. ಅದು ಎರಡು ಬಾಲ್ ಇದ್ದಾಗ ಹೊಡಿದ್ಕಂತ ಅಲ್ಲೇ ಕ್ಯಾಚೇ ಆಯ್ತು. ಮಿಚೆಲ್ ಸ್ಟಾರ್ಕ್ ಹಿಡ್ಕೊಂಡ್ರು. ಬ್ಯಾಡ್ ಲಕ್, ಅವರು ಔಟ್ ಆದ್ರು. ಅವ್ರು ಆಗಿಂದ ನಂತರ ಮತ್ತು ಫರ್ನಾಂಡಿಸ್ ಬಂದರು. ಅವ್ರು ಒಂದು ಸಿಂಗಲ್ ಹೊಡೆದ್ರು. ಅದು ಟುಡಿ ಹೊಡಕ್ಕೆ ಹೋಗಿ ರನ್ ಔಟ್ ಆದ್ರು. ಒಂದು ರನ್ಲೇ ಸೋತೀವಿ. ಇಲ್ಲಿ ಪರವಾಗಿಲ್ಲ. ಆದ್ರೆ ಎಲ್ಲರೂ ಹೇಳೋದು ಏನಪ್ಪ ಅಂತಂದ್ರೆ, ಈ ಸಲ ಕಪ್ ನಮ್ದು ಅಂತಾರೆ, RCB ಜೈ RCB ಅಂತಾರೆ ಎಲ್ಲರೂ. ಅವ್ರಿಗೆ ಅಂದು ಒಂದು ಸ್ವಲ್ಪ ಬೇಜಾರು ಅನ್ಸಿರ್ಬೋದು, ಎಷ್ಟಪ್ಪ ಹೊಳ ಮಳ ಬರೀ ಸೋಲು ಸೋಲು ಅಂತೆ. ಇದು ಆಟ ರೀ, ಆಟ ಅಂದ ಬಳಿಕ ಇರೋದು ಸೋಲು ಗೆಲುವು. ಎಲ್ಲರೂ ಅಲ್ಲಿ ಬರೋದು ಎದಕ್ಕಪ್ಪ ಅಂತಂದ್ರೆ, ನಾವು ಇವತ್ತು ಗೆಲ್ಲಬೇಕಂತ ಕಾಸು ಬರ್ತಾರೆ. ಆದ್ರೆ ಆಟ ಇವತ್ತು ಯಾರ ಕಡೆ ಒಲಿತೈತಿ, ಯಾರ ಕಡೆ ಇಲ್ಲ, ಗೊತ್ತಾಗೋದಿಲ್ಲಲ್ಲ. ಅದಕ್ಕೆ ಇರಲಿ, ಇದೊಂದು ಸಲ ಇದು ನಾವು ತಡ್ಕೋನು. ನೆಕ್ಸ್ಟ್ ಇದಕ್ಕೆ ಮಾತ್ರ ಹೊಡಿದಾನ, ಪಕ್ಕ ಕಪ್ ಹೊಡಿದಾನ. ಆದ್ರೆ ಎಟ್ಟು ಹೇಳ್ಬೇಕು ರೀ ಇವ್ರಿಗೆ, ಛೇ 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 ಛೇ, ಎಟ್ಟೇರು ಅಷ್ಟೇ ಇವ್ರಿಗೆ. ಯಾವ ಟೈಮ್ ಹೆಂಗೆ ಆಡ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಏನು ಮಾಡಕ್ಕೆ ಬರಲ್ಲ.
ಹೊಸದಾಗಿ ಮತ್ತು ಇವರು ಹೊಳ್ಳಿ ರಿಟರ್ನ್ ಮತ್ತು ಗ್ರೀನ್. ಇವತ್ತು ಆಲ್ಮೋಸ್ಟ್ ಟೀಮ್ ಚೇಂಜ್ ಮಾಡಿದ್ರು. ಟೀಮ್ ಚೇಂಜ್ ಮಾಡ್ಯಾರ ಅಂತಂದ್ರೂ ಸ್ವಲ್ಪ ಫೇಲ್ ಆಗೈತಿ. ನೋಡೋಣ ರೀ <coughs> ನೆಕ್ಸ್ಟ್ ಮ್ಯಾಚ್. ಇರಲಿ, ಏನು ಮಾಡಕ್ಕೆ ಬರಲ್ಲ. ಸೋಲು ಗೆಲುವು ಎಲ್ಲರಿಗೂ ಇದ್ದಿದ್ದನ್ನು. ಅವ್ರು ಗೆದ್ದರು, ನಾವು ಸೋತೀವಿ. ಆದ್ರೆ ಒಂದು ರನ್ಲಿ ಸೋತೀವಿ, ಅಷ್ಟೇನು ಭಾಳ ಇಲ್ಲ. ಆದ್ರೆ ಬ್ಯಾಟಿಂಗ್ ಜಬರ್ದಸ್ತ್ ರೀ ನಮ್ಮದು. ಬ್ಯಾಟಿಂಗ್ ಅಂದೂ ಫೇಲ್ ಇಲ್ಲ. ಒಬ್ರಿಗಿಂತ ಒಬ್ರು ಬ್ಯಾಟಿಂಗ್ ಆಡ್ತಾರೆ. ಆದ್ರೆ ಮಾತ್ರ ಪೂರ ಫೇಲ್ಪ ಅಂತಂದ್ರೆ ನಾವು ಅದು ಐತಲ್ಲ ರೀ, ಬಾಲಿಂಗ್ ಬಾಲಿಂಗ್ ಪೂರ ವೇಸ್ಟ್ ಐತಿ. ಅಷ್ಟೇ ಅಷ್ಟೇ ರೀ. ನೋಡ್ಕೊಂತೀರಿ, ನಮ್ಮ ಕಾಮಿಡಿ ವಿಡಿಯೋ ಬರ್ತಿರ್ತಾವೆ. ಇದನ್ನು ನೋಡಿರಿ. ನಾವು ಸುಮ್ಮನೆ ಖಾಲಿ ನಮ್ದು RCB ಒಂದು ಸೋಲಿ ಗೆಲ್ಲಿ ಒಂದು ವ್ಲಾಗ್ ಮಾಡಿ ಹಾಕೋದು ನಮ್ಮದು ಇದು. ನಾವು ಫುಲ್ ಮೊದ್ಲಿಂತ್ರ RCB fan. ಜೈ RCB.